ರೂಪ ಹುಚ್ಚಿಡ್ಸ್ಬಿಟ್ಟೈತ್ ನೋಡಿ ನಿನ್ನ ರೂಪ. ಈ ಭೂಪಗ ಎಲ್ಲಿ ಹದಿನೆಂಟು ವರ್ಷದ ಕಾಲೇಜ್ ಕನ್ಯೆ ನಿನ್ನ ನೋಡುತ್ತಾ ಕುಳಿತೆ ದಿನೇ ದಿನೇ. ನಿನ್ನ ಕೊನೆಯ ಪರೀಕ್ಷೆಯಲ್ಲಿ ಹೊಡೆದೆ ಮರಳಿ ಸೊನ್ನೆ. ನಾ ನಿನ್ನೆ ಬಂದೆ ನಮ್ಮ ಊರಿಗೆ ನಿನ್ನೆ. ಥೂ ನವಣ ಏನೇ ಅಂದ್ರು ಸಿಟಿ ಜೀವನ ರೀ. ದಿನಕ್ಕೊಂದು ಫಿಲ್ಮ್ ನೋಡ್ಕೊತ, ವಾರಕ್ಕೆ ಎರಡು ವಿಸ್ಕಿ ಹುಡ್ಕೋತ ಕಾಲೇಜ್ ಬಡಿಯುವ ಹುಡುಗಿಯರಿಗೆ ಲೈನ್ ಹೊಡ್ಕೊತಿದ್ರಿ. ಆದ್ರೂ ಈ ಊರಾಗ ಈ ಕಲ್ಯಾಣ ಅಂತವ್ರು ಭಾಳ ತುಡುಗಿರ್ತಾರ ನೋಡ್ರಿ. ಯಾಕಂದ್ರ ನಾನು ಒಂದ್ ಹುಡುಗಿ ಲೈನ್ ಹೊಡ್ಲಿಕತ್ರಿ. ಹೋಗಿ ಹೋಗಿ ಆ ಕಲ್ಯಾಣನ ಮಗ ಒಯ್ದು ಆ ನಾ ಹೊಡೆಯೋ ಹುಡುಗಿ ಅವ ಹುಡುಗಿ ಲೈನ್ ಹೊಡ್ಲಿಕತ್ತಾನ್ರಿ. ಹೋಗ್ಲಿ ಬಿಡ್ರಿ, ಶಶ ಎಲ್ಲ ಹೇಳ್ತೀನಿ ಅಂದನ ಬಿಡ್ರಿ, ಹೋಗ್ಲಿ ಹೇಳಿ ಅವಂದಾರ ಏನ್ ಮಾಡೋದ. ಇನ್ನೊಂದು ನಮ್ಮ ಹುಡುಗಿ ಈಗ ಬರ್ತಾಳ್ರಿ. ಏ ಕಲು ಕಲು ಓ ಒಂದು ಹೋಗಿರ್ಲ ಒಂದು ಶಾಟ್ ಹಾಡ.
ಏ ಹಣ್ಣಿನಂತ ಹುಡುಗಿ ಬಂದ ನೋಡು, ಮಾಲು
ಏ ಏ ಮಾಲು
ಏ ನಿನ್ನ ಹಣ್ಣನ ಹುಡುಗಿ ಬಂದ ನೋಡು, ಏ ಮಾಲು ಏ ಮಾಲು ದಿನ ನೋಡಿ ಅಂತ ನೋಡು ಎಂದು ಬ್ಯೂಟಿ, ಅದರ ಬಂತ ನೋಡು ಬಿಡುದಿ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಡಿನ ಪ್ಯಾಶನ್ನ, ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನೋ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಡಿನ ಪ್ಯಾಶನ್ನ, ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನೋ ಟೆನ್ಷನ್ನ.
ಏ ಹೋಗಿರಿ ಇನ್ನೊಂದು ಯಾಕೆ ನಾಚಕತ್ತೀರಿ?
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಪಪ್ಪಿ ಇದೆ, ಪಪ್ಪಿ ಇದೆ, ಪಪ್ಪಿ ಇದೆ, ಪಪ್ಪಿ ಇದೆ, ಪಪ್ಪಿ.
ಪಾರುಲ ಪಪ್ಪಿದೆ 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 ಪಾರುಲ ಪಾರುಲ ಪ್ರೇಮ ವೇಣಿಲ ಪ್ರೇಮ ವೇಣಿಲ ಪ್ರೇಮ ವೇಣಿಲ ಯಾ ಪ್ರೇಮ ವೇಣಿಲ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾನು ಮುಂದೆ ಹೋದರ ನನ್ನ ದೂರ ಕರಿಯಾಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದೆ ಹೋದರ ನನ್ನ ದೂರ ಹಿಡಿಯಾಕಿ.
ಗೋಡ್ಯಾಗ ಮಂಚ ಮಂಚದ ಮ್ಯಾಲ ಗಾದಿ, ಗಾದಿ ಮ್ಯಾಲ ನಿನ್ನ ಹೋರಿ, ಒದಾಡ್ತೈತಿ ನಿನ್ನ ಹೋರಿ, ಒದಾಡ್ತೈತಿ ನಿನ್ನ ಹೋರಿ. ಕನ್ಸಲ್ಲು ನೀನೆ ಮನ್ಸಲ್ಲು ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ. ಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ, ಸಿದ್ದಬರ ನಿಮ್ಮ ಹಿತ್ತಲ, ಮಂದಿ ನೋಡ ಸೀತಾ ಮಿತ್ತಲ, ಅಮಾವಾಸ್ಯೆ ಕರಿ ಕತ್ತಲ.
ಕರಿ ಕಂಬಳಿ ಹುಡುಕನಿ ಹಾಸ, ಕರಿ ಕಂಬಳಿ ಹುಡುಕನಿ ಹಾಸ, ಮಾಡೋಣ ಟೈಮ್.
ನೀ ಅದಿಯ ಬಲ ಬಿರುಸ ಮಾಡತಿ ಕರೆಂಟ್ ಪಾಸ,
ಜಾನಿ ಹೋಗೋದ್ರಿಲ್ಲ ನಿನ್ನ ಬೆಲ್ಲ ನನ್ನ ತಳೈತಿ.
ಗಾಡಿ ಹೊಡೆಯೋ ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ.
ಏ ಹುಡುಗಿ ನೀ ಯಾಕ ಅಳತಿ ಓಣಿ ಕುಂತತಿ, ಎಲ್ಲಿ ತುರ್ಸೈತಿ?
ನನ್ನ ತುರುಸ ತುರುಸ.
ಅವ್ರವ್ರ
ಹಾಲ್ ಬೇಕೇನ್ರಿ? ಹಾಲ ಯಾರಿ ಬೇಕ್ರಿ ಅಣ್ಣಾರ? ಕೈಯಾರ ಎತ್ರಿ ಅಣ್ಣ. ಅಂದ್ರ ನಮ್ಮ ಅಣ್ಣದವ್ರಿಗೆ ಇಷ್ಟು ಮಂದಿ ಅದಾರ ಅಂದಂಗೈತಿ ಇಲ್ಲಿ. ಅಲ್ರಿ, ಗಟ್ಟಿ ಹಾಲ್ ತಂದಿನ್ರಿ, ಎಲ್ಲಾ ಹಾಲ್ ಅದಾವ, ಆಕಳ ಎಮ್ಮಿ ಹಾಲು ಎಲ್ಲಾ ಅದಾವ. ಯಾರಿ ಬೇಕ್ರಿ? ಬಡ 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 ಬರ್ರಿ.
ಏ ಏ ಏ ಹುಡುಗಿ,
ಅಲ್ರಿ ಅಲ್ರಿ, ಇದು ಯಾವ್ದ್ರಿ ಪ್ಯಾಟೆನ ಹಳಿ ತಗಡ ಅರಸು ನಿಂತಂಗ ಕಾಣಕತ್ತೈತಿ. ಲೋ ತಮ್ಮ, ಯಾರಿದಿ ಒಬ್ಬರೇ ಸ್ವಲ್ಪ ದಾರಿ ಬಿಟ್ನಿಲ್ಲ.
ಏ ಏ ಏ ಹುಡುಗಿ, ಕಡಿಮೆ ಮಾಡ ನಿಂದ ಸ್ಪೀಡ.
ಲೋ ಯಾಕ್ ಲೆಲೆ ನನಗ ಸ್ಪೀಡ್ ಕಡಿಮೆ ಮಾಡಂತ ಹೇಳಾಕ ನೀನ್ ಯಾರು ಅಂತೀನಿ.
ಏ ಹುಡುಗಿ, ಸ್ಪೀಡ್ ಹೋದ್ರ ನಿನಗ ತ್ರಾಸ ಆಯ್ತಂತ ಹೇಳಿನ.
ಲೋ ಲೋ ಹಜಾಮ್ನ ಅಂತವನ ಅಲ್ಲ, ದಾರಿ ಬಿಡ್ತೀಯೋ ಗಾ ಏ ದೋಸ್ತ, ಅಲ್ಲೇ ನೋಡ್ತಿ, ಇಲ್ ನೋಡು ಮರಯ್ಯ.
ಹಾ ಹೇಳು ಹೇಳು.
ದಾರಿ ಬಿಡ್ತೋ ಏನ ಎತ್ತಿ ತೋರಿಸ್ಲು?
ಏ ಏ ಏ ಎತ್ತ ಬೇಡ ಎತ್ತ ಬೇಡ. ಎತ್ತದಂದ್ರ ಈ ಗಂಡಸರ ಜಾತಿಗೆ ಕೆಪಾಸಿಟಿನೇ ಇಲ್ಲ ಎತ್ತದು. ಏನೈತಿ ಮುಂದೆ ಎತ್ತೋದು ಬಿಡೋದು.
ಲೋ ಲೋ, ನೀ ಏನ್ ತಿಳ್ಕೊಂಡಿ ಓ ಮಾರಾಯ? ಅಲ್ಲ, ನಾ ಎತ್ತೀನಿ ಅಂದಿದ್ದು ಕೈನ, ನೀ ಏನಾರ ತಿಳ್ಕೊತಿಲ್ಲ ಯಾಕಂತೀನಿ?
ಅಲ್ಲಲ್ಲ, ನಾ ಏನಂದಿನ, ನೀನೇ ಅಂದಿಲ್ಲ ಎತ್ತೀನಿ ಅಂದಿ, ನಾ ಎತ್ತ ಬೇಡ ಅಂದ. ಇದ್ರಾಗ ಏನೈತಿ ನಂದು ತಪ್ಪ?
ಅದ ನಾ ಎತ್ತೀನಿ ಅಂದಿದ್ ಕೈನ ನೀ ಬೇರೆ ಏನಾರ ತಿಳ್ಕೊಂಡಿ ಮಗನ, ನಿನ್ ಚೊಡ್ಡಿನ ಟರ್ರ್ ಅಂತ ಹರಿತೀನಿ ನೋಡು.
ಏ ಏ ಹುಡುಗಿ, ಏನಾರೇನು ಈ ಚೊಣ್ಣಿ ಮಾತ್ರ ಅನ್ಬೇಡ.
ಒಂದ ಚಡ್ಡಿ
ಒಂದೇ ಏನ್ರ ಅಂದಿ ನಿನ್ನ ಗಡಿಗ್ಯಾಗೇನ ಬೆಳ್ಳನ ಹಾಲ್ ತೆಗ್ದೇನ ಮತ್ತ ಎತ್ತರ.
ಒಂದ ಚಡ್ಡಿ
ಅಯ್ಯಯ್ಯೋ ನನ್ನ ಚೆಲುವ ಚಂದ್ರಾಮ, ಅಲ್ಲ ಎಷ್ಟೆಷ್ಟೋ ಮಂದಿ ನನ್ನ ಗಡಿಗೆ ಸನ್ಯಾಕ ಬಂದ್ರು ಮುಟ್ಟಕ್ ಆಗಿಲ್ಲ, ನೀ ಯಾವ ಸೀಮೆ ರಾಜ್ಯ ಅಂತೀನಿ. ಅಲ್ಲ, ನನ್ನ ಗಡಿಗೆ ಸನ್ಯಾಕ ಬರ್ಬೇಕಂದ್ರ ಯಾಕಂದ್ರ ಅಂತ ಗಟ್ಟುಳಿ ಗಡಿಗೆ ತಂದಿಟ್ಟನ ನಮ್ಮಪ್ಪ ತಿಪ್ಪನಟ್ಟಿ ತಿಪ್ಪಣ್ಣ.
ಅಯ್ಯ ನಿನ್ನ ತಿಪ್ಪನಟ್ಟಿ ಮಗ್ಗಲ್ ಕಾಯ್ತಲ್ಲ ಪುಂಡಾನಟ್ಟಿ, ಆ ಪುಂಡಾನಟ್ಟಿ ಪುಂಡಿಲಿಕಪ್ಪನ ಮಗ ಪಾಂಡು ನಾನು, ಗೊತ್ತೈತಲ್ಲ?
ಅಯ್ಯೋ ಇದು ಯಾವ ಮೀಸಿ ಮಾವ ಅಂತೀನ್ರಿ. ಅಲ್ರಿ, ಈ ಊರಾಗ ಬರೀ ಮಾವಗಳ ಹೆಚ್ಚಾಗ್ಯಾವ ಏನ್ ಅಂತೀನಿ ನನಗ. ಅಲ್ಲ, ಅತ್ತಾಗ ಹೋದ್ರ ಕಲ್ಲಂಗಡಿ ಮುಕುಡ ಕಲ್ಯ ಗಂಟೆ ಬಿತ್ತಾನ, ಇತ್ತಾಗ ಬಂದ್ರ ಈ ಪಾಂಡ್ಯ ಗಂಟೆ ಬೀಳ್ತಾನ.
ಇನ್ನೊಮ್ಮೆ ಎಬ್ಬಿಸ್ತೀರೇನ್ರಿ?
ನಾ ಹೆಂಗ ಮಾಡ್ಲಿ ಅಂತೀನಿ, ಇಬ್ಬರ ದಕ್ಕಿಗೆ ನಾ ತಾಳೋದಿಲ್ಲ ಅಂತೀನ್ರಿ. ಹಂಗಾರ ಮಾಡಿ ಇವ್ರ ಇಬ್ಬರ ಮುಂದೆ ಪ್ರೀತಿ ನಾಟಕ ಮಾಡಿ ಸಣ್ಣಾಗಿರತ್ತಾಗ ಬಂಗಾರ ಬೆಳ್ಳಿ ಸಾಮಾನ್ ಎಲ್ಲಾ ತಗೊಂಡು ತಲಿ ಬೋಳ್ಸಿ ಮುಂಜಾನೆ ನಮ್ ದುದ್ನಿ ಊರಿಗೆ ಹೋದ್ರ ಆತ.
ಏ ಕಲ್ಲು,
ಏ ತಡಿಯೋ ದೋಸ್ತ, ಸಮಾಧಾನ, ಯಾಕಿಟ್ಟ ಅವಸರ ಮಾಡಕತ್ತಿ? ಮಾವ, ನಿನ್ನ ಕೈ ಎಷ್ಟು ಮೆತ್ತಗದವೋ ಮಾವ.
ಏ ಕಲ್ಲು, ಏನ್ ಮಜಾ ಆಗತ್ತ ನೀನು ಮುಟ್ಟಿದ್ರ?
ದೋಸ್ತ, ಸಾಮಾನ ತಿಕ್ಕಾಕ್ ಹೋಗ್ಬೇಡ ಮಾರಾಯ, ಇಂತ ತಂಡ್ಯಾಗ ಇಂತ ಅಲ್ಲ ಇಂತ ತಂಡ್ಯಾಗ ತಿಂಡಿ ಎಬ್ಸಕ್ ಬರ್ಬೇಡ ಮಾರಾಯ.
ಏ ಸಾಮಾನ್ಯ ತಿಕ್ಕಿ ನಾವೇನ ಕಲ್ಲು, ನಾ ನಿನಗೊಂದು ಚೂಡಿದಾರ ತಂದಿದ್ದೆ. ನಾ ಊರ್ ಬಿಟ್ಟು ಹೋಗುವಾಗ ನಿಂದು ಸಣ್ಣದಿತ್ತು. ಈಗ ಬಂದ ಬಳಕ ನಾ ಮೂರ್ ಅಗಸಿ ಬಾಗಲಾಗೈತಿ.
ಏ ಏನದ ಸಾಣದ ದೊಡ್ಡದಿದ್ದಿದ್ದು?
ಏ ಸೈಜ ಸೈಜ ಮತ್ತ ಅಳತಿ ಮತ್ತ ತಪ್ಪು ತಿಳ್ಕೊಬೇಡ ಕಲ್ಲು.
ಮಾ
ಇದ್ರಾಗ ಏನಾಗೈತಿ, ಐದ್ನೂರು ರೂಪಾಯಿ ತಗೋ. ಏನ ಮೂರ್ ಜಾತ್ರೆ ಐತಿ, ಏನ್ ಬೆಕ್ಕ ತಗೋ. ಆದ್ರ ಈ ಮತ್ತ ವಿಷಯ ನಾ ಮಾಮನ್ ಮುಂದೆ ಹೇಳ್ಬೇಡ.
ರೊಕ್ಕ ಕೊಡ ಮೊದಲ, ರೊಕ್ಕ ಕೊಡ ಮೊದಲ. ಐನೂರು ರೂಪಾಯಿ ತಗೋ ಅಂದ್ರೆ ಮಾತ್ನಾಗ ಹೇಳಿದ್ರ ಮುಗುತ್ತೇನ?
ಸೊ
ಏ ಕೊಟ್ಟಿನ ತಗೋಲ,
ಏ ಇಲ್ಲ, ಏನಿದ್ರು ಕೊಡ್ಲಾಬೇಕ.
ಏ ಕೊಟ್ಟಿನ ತಿಳ್ಕೊಬೇಕು ಇದ್ರಾಗ.
ಏ ತಿಳ್ಕೋದೇನಿಲ್ಲ ನೋಡ್ ದೋಸ್ತ, ಕೊಡ್ತೀಯ ಹೋಗ್ಲಿ.
ಏ ಏ ಬಾ ಬಾ, ಹಂಗ ಸಟ್ಕೋಬೇಡ ಬಾ, ಯಾಕಿರ್ಲಕ್ಕ ನಾ ಕೊಡ್ತಾ ಬಾ, ನೀ ಸುಮ್ ಬಾ.
ಸೊ
ಹಿಂಗಲ್ಲ ಅಲ ಕೈ ಹಿಂಗ ತೋರ್ಸ್ಬಾರ್ದು.
ನೀ ಮುಚ್ಚಿ ಕೊಡ್ಬೇಡ, ಮಂದಿಗ್ ತೋರ್ಸ್ಕೊಡ. ಎಷ್ಟ್ ಕೊಡ್ತಾನಂತ
ಏ ನಾವು ಐದ್ನೂರು
ನಿಂದ್ರ ಕರೆ ಕರೆ ಬಾತ್ತೇವ.
ಮಗನ ನಿನ್ನ ಹೊಲ ಎಲ್ಲ ಮಾರ ಹೋಗ್ತೀನಿ ನಾನು.
ನಾನು ನಿನ್ನ ಮಾರ್ಕೊಂಡೆ ಹೋಗ್ತೀನಿ.
ನಿಂದ್ರ ಕರೆ ಕರೆ ಬಾತ್ತೇವ.
ಬಿಡುದಿಲ್ಲ ನೋಡ ಮತ್ತ ನಾ.
ನಾನು ಕೊಡೋದಿಲ್ಲ ನೋಡ ಮತ್ತ.
ನೀ ಕೊಡತನ ಬಿಡುದಿಲ್ಲ.
ನಾನು ಕೊಡೋದಿಲ್ಲ.
ನೀನ ಅಂದಿಲ್ಲ ಐದ್ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿ.
ಏ ನಾ ಮಾತಿಗಂದಿದ್ದೆ ಬೈ.
ಅಂದ್ರ ಮಾತಿಗ ಅಷ್ಟ ಬಯ್ಯ ಎಣ ಬಾ ಇಲ್ಲಿ ಕುಂದ್ರ ಬಟ್
ಹಾ. ಏ ನಾ ಸಣ್ಣವಲ್ಲ ಟೊಂಕದಾಗ ಕುಂಡ್ರಲಕ.
ಮರ್ಯಾದೆ ಹೋಗ್ತದಂತ ರೊಕ್ಕ ತೋರ್ಸ್ಬೇಡ ಅಂದನಂತ.
ಇರ್ಲಿ ಇರ್ಲಿ ಇರ್ಲಿ.
ಏ ನಾ ಹೋಗ್ಲೆ?
ಏ ಕಲ್ಲು ಹಂಗೆ ಹೋತಿಯ? ಈ ಸಂತೋಷದಾಗ ಒಂದು ಬಿಡೋಲ್ಲ ಡಿಂಗ್ಚಕ್ ಪದ
ಹಂಗಾದ್ರ ಹೊಡಿ ಎಗ್ರೆಸ್.
ಹೊಡಿಯಲ್ಲ.
ಬಾಗಲಕೋಟಿ ಬಸ್ಟ್ಯಾಂಡದಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಳ ನನ್ನ ಹುಡುಕಿ, ಬರ್ತಳ ನನ್ನ ಹುಡುಕಿ. ಬಾಗಲಕೋಟಿ ಬಸ್ಟ್ಯಾಂಡದಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟಿ ಬಸ್ಟ್ಯಾಂಡದಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಸಿನ ಹೆಣ್ಣ ಕಟ್ಟಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಾಗ ಚಿನ್ನ ಅಂತೈತ ರತ್ನ ಕೋಲಾರದ ಮೀನ. ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹುಟ್ಟಿದ ರತ್ನ ಹೊಳೆದಿದ್ದ ಚನ್ನ ಕೋಲಾರದ ಮೀನ. ಹುಟ್ಟಿದೊಳಗ ಮಾತಾಡ ಮಾತಾಡಿ ಕರೆ ಹೇಳ ನೀನ.
ನಿಂತಾಳ ಕಡಿಬಿಡಿಗಿ, ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ ಕಾಲಕ್ಕೆ ಚೈನ ಹಾಕ್ಯಾಳ ಈ ಹುಡುಗಿ. ದಾಟೆವಾಡಿ ಕುದುರೆ ಐದು ಈಕಿ ನಡಿಗಿ. ಕಣ್ಣಿಗೆ ಚಸ್ಮಾ ಕಾಲಕ್ಕೆ ಚೈನ ಹಾಕ್ಯಾಳ ಈ ಹುಡುಗಿ. ದಾಟೆವಾಡಿ ಕುದುರೆ ಐದು ಈಕಿ ನಡಿಗಿ. ನೈಸಾಗಿ ಮಾತಾಡಿ ಗಾಸು ಮಾಡಿ ಕರೆ ಹೇಳಾಡೀನ ಬಿಟ್ಟೆ ಹೋದ. ಬಾಗಲಕೋಟಿ ಬಸ್ಟಾಂಡಿನಾಗ ನಿಂತಾಳ ಕಡಿಬಿಡಿಗಿ, ನಿಂತಾಳ ಕಡಿಬಿಡಿಗಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕರ್ಕೊಂಡು ಬಾರೋ ಮಾಸ್ತರನ ಪೇಪರ ಬರಿಲಾಗ, ಪೇಪರ ಬರಿಲಾಗ. ಈಗಿನ ಹುಡುಗರ ಕಾಯಕ.
ಚಾಕ್ರ ಬರ್ಲಕತ್ತದ ನನ್ನ
ಲೇ ತಮ್ಮ, ಜರ ದಾರಿ ಬಿಡು. ಹ್ಮ್ ಮಾತಾಡ್ರು. ಲೇ ತಮ್ಮ, ಜರ ದಾರಿಯಲ್ಲಿ ಬಿಡ್ರು ತಮ್ಮಗಳೇ.
ಏಲೇ ಯಾವ್ನದರಿ ಅಡ್ನಾಡಿ ಅಂತದು? ಅಲ್ಲ, ಈಗಾರ ಚಾಲು ಆಗಿತ್ ನಮ್ಗ. ಅಷ್ಟರ ಏನ್ ದಮ್ಮ ಬರಾಕತ್ತೈತಿ. ಏ ಅದ್ ಇದೇ ಆಟ ಬಂತಲ್ರಿ, ಆಟ ಬೆಕ್ಕಿನಂಗ.
ತಗೊಳಪ್ಪ, ಹ್ಯಾಂಗ ನೋಡ್ರಿ ಮಂದಿ ದಾರಿ ಬಿಟ್ಲಿ ಅಂದ್ರಂದ್ರ ದಾರಿ ಯಾಕೆ ನಾ ಬಿಡ್ಬೇಕತ್ತನಲ್ರಿ ಹಡಿಬೇಡ ಸುಳಿ ಮಗ. ಅವ್ನು ಅವನು ದಾರ್ಯಾಗ ಏನ ಲವ್ ಮಾಡೋದು ಇದು ಮಾಡೋದು ದಾರ್ಯಾಗ ನಡೀತು. ಏನೋ ಒಂದ್ ಜರ ಮುಂದ್ ಹೋದ್ರಿ ಅವನು ಅವನ ಇವ್ರ ದಾರ್ಯಾನೇ ಮಕ್ಳು ಮರಿ ಹಿಡಿತಾರೆ ಅಂತ ನೀವು ಸುಳಿ ಮಕ್ಳು.
ಹೋಗ್ಬರ್ರಿ.
ಇವನು ಅವನ ನಮ್ಮ ಕುರ್ಸಲಿ
ಯಾಕ್ರಿ ಯಜಮಾನ್ರ?
ಯಾಕ್ರಿ ಯಜಮಾನ್ರ, ಏನ್ ತಲೆಗಿಲಿ ಕೆಟ್ಟೈತೆ ನಿಮ್ಗ? ಯಾ ಹುಡುಗಿ ಯಾರ ಹುಡುಗಿ ಹಗಲ ಕನಸು ಕಾಣಕತ್ರಿ ಏನ್ ಮತ್ತ?
ಅಲ್ಲೋ ತಮ್ಮ, ಅಲ್ಲೋ ತಮ್ಮ, ಇನೇ ಇಬ್ರು ತೆಕ್ಕಿ ಬಡ್ಕೊಂಡ್ ನಿಂತಿದ್ ನಾನೇ ನೋಡಿನಿ, ಈಗ ನನ್ನ ಮುಂದೆ ಇಲ್ಲತ್ತೀರಿ.
ಲೋ ಯಜಮಾನ್ರ, ನಿಮ್ಮ ತೆಲಿಗಿಲಿ ಕೆಟ್ಟೈತೆ ಏನ್ ಮತ್ತ? ಆರಾಮೈತಿಲ್ ನಿಮ್ಗ? ಸ್ವಲ್ಪ ಆದ್ರ ಮಾನ ಮರ್ಯಾದೆ ಐತಿಲ್ ನಿಮ್ಗ? ಬ ಕಬ್ರಿಗಾಡಿ ಬದ್ಮಾಸ್ ಲಪಂಗ ಲುಚ್ಚ.
ಏ ಕುರ್ಸಲ, ಯಾರಿಗ್ ಬೈಲಿಕತ್ತಿ ಓಲೆ?
ಏ ಆಗಳೇ ಇಲ್ಲೇ ಇಬ್ರು ನಿತ್ರಲ್ರಿ ಅರವತ್ತು ವಯಸ್ಸಿನ ಮನುಷ್ಯರು. ಆರ್ ಅಂದ್ರ ಆರ್ ಮೂರ್ ಅಂತಾರ, ಮೂರ್ ಆರ್ ಅಂತಾರಲ್ಲ, ಸುಳ್ಳಲ್ ನೋಡ್ರಿ. ಯಾಕಂದ್ರ ನಾನು ಬಂದ್ ಒಂದ್ ತಾಸ ಐತ್ರಿ, ಯಾವ ಬದ್ಮಾಸ್ ನನ್ನ ಮಗನು ಇಲ್ಲಿ ಬರ್ತಾ ಇಲ್ಲ. ಅದ್ರೊಳಗ ಬಂದವ್ರ ಅಂದ್ರ ಪೈಲ ನೀವೇ ನೋಡ್ರಿ. ಪೈಲ ನಿಮ್ಗ ತಲಿ ಕೆಟ್ಟಿರ್ಬೇಕು. ಮೊದಲು ಹೋಗಿ ನಮ್ ಕರ್ಜಿ ಡಾಕ್ಟರ್ ಬಲ್ಲಿ ಹೋಗಿ ದ ತಲಿ ತೋರ್ಸ್ಕೊಂಡ್ ಬರ್ರಿ ಹೋರಿ.
ಅವ್ನು ಅವ್ರು ಇಂಜೆಕ್ಷನ್ ಚುಚ್ಚದ ಮೇಲೆ ಹಿಂಗಾಗ್ಯದ ಮಗನ ನನಗ ನಡೀನ.
ನಾವ್ ಹೋಗಿ ಬರ್ತೀನ್ರಿ. ಆಯ್ತ್ರಿ ನಡ್ರಿ.